ಬಾರೋ ನಮ್ ತೇರಿಗೋಗೋಣ.
ಎಸ್, ಜಾತ್ರೆ ಅನ್ನೋದೇ ಹಾಗೆ ಜನರು ಒಂದೆಡೆ ಸೇರಿ ಸಂಭ್ರಮಿಸುವ ಪರಿಯೇ ಅನನ್ಯ. ಅದರಲ್ಲೂ Karnataka ದ ಹಳೆ ಮೈಸೂರು ಭಾಗದಲ್ಲಿ ನಡೆಯೋ ಜಾತ್ರೆಗಳು ಅಂದರೆ ಕೇಳಬೇಕಾ? ಅಲ್ಲಿ ಸಂಭ್ರಮ, ಸಡಗರ, ಸೆಂಟಿಮೆಂಟ್ ಎಲ್ಲವೂ ಇರುತ್ತೆ. ಸಕಲ ಜೀವರಾಶಿಗಳಲ್ಲೂ ಹೊಸ ಚೈತನ್ಯ ಮೂಡಿಸುತ್ತೆ. ಅದರಲ್ಲೂ ದನ ಜಾನುವಾರುಗಳ ಅಲಂಕಾರ, ಬಿಂಕು ಭಿನ್ನಾಣದ ಹೆಜ್ಜೆ ನೋಡ್ತಾ ಇದ್ರೆ ನೋಡುತ್ತಲೇ ಇರಬೇಕು ಅನಿಸುತ್ತೆ. ಮೈಸೂರು ಜಿಲ್ಲೆಯ periyapatna ತಾಲೂಕಿನ ಬೆಟ್ಟದಪುರ ಗ್ರಾಮದ ಇತಿಹಾಸ ಪ್ರಸಿದ್ಧ sri sidilu mallikarjuna swamy ಜಾತ್ರಾ ಮಹೋತ್ಸವದ ಅಂಗವಾಗಿ ಹರ್ದೂರು ಗೇಟಿನ ರೈತರ ಜಮೀನಿನಲ್ಲಿ ನಡೆಯುತ್ತಿರುವ ಜಾನುವಾರು ಜಾತ್ರೆ ಇಂತಹ ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಜಾತ್ರೆ ಹಿನ್ನೆಲೆಯಲ್ಲಿ ಹಳ್ಳಿಕಾರ್ ತಳಿಗಳ ದರ್ಬಾರ್ ಶುರುವಾಗಿದ್ದು, ಹಳ್ಳಿಕಾರ್ ಮಾಲೀಕರ ಸಂಭ್ರಮ ಸಡಗರ ಕೇಳಂಗೆ ಇಲ್ಲ. ಅನಿವಾಳು ಗ್ರಾಮದ ಯುವ ರೈತ ರಾಜೇಶ್ ಬೆಲೆ ಬಾಳುವ ಅಚ್ಚ ಬೆಟ್ಟದಪುರದ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಗ್ರಾಮದಲ್ಲಿ ಸಿಂಗರಿಸಿ ವಿಶೇಷ ಪೂಜೆ ಸಲ್ಲಿಸಿ ಅನಿವಾಳು ಬೆಟ್ಟದಪುರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯೊಂದಿಗೆ ಜಾತ್ರೆಗೆ ಕರೆ ತಂದಿದ್ದಾರೆ. ನೂರಾರು ಜನರ ಸಮ್ಮುಖದಲ್ಲಿ ಹಳ್ಳಿಕಾರ್ ಎತ್ತುಗಳಿಗೆ ವಿಶೇಷ ಪೂಜೆ ನೆರವೇರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಜಾತ್ರೆಗೆ ಕಳೆ ಕಟ್ಟಿದ್ದಾರೆ. ಇನ್ನು ಈ ವೇಳೆ ರಾಜೇಶ್ ಮಾತನಾಡಿ, ನಾವು ಅನಾದಿ ಕಾಲದಿಂದಲೂ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಸಾಕುತ್ತಾ ಬಂದಿದ್ದೇವೆ. ನಮ್ಮ ಮನೆಯ ಕೃಷಿ ಚಟುವಟಿಕೆಗಳಿಗೆ, ಅಭಿವೃದ್ಧಿಗೆ ಆಧಾರ ಸ್ತಂಭವಾಗಿದೆ. ಈ ವರ್ಷ ವಿಶೇಷವಾಗಿ ಗೋವುಗಳನ್ನು ಮೆರವಣಿಗೆ ಮಾಡ್ತಾ ಇದ್ದೀವಿ ಅಂತ ತಿಳಿಸಿದ್ರು.
ನಮ್ದು ಆನವಾಳು, Periyapatna ತಾಲೂಕು, ಬೆಟ್ಟಪುರ. ನಾವು ಆದಿ ಕಾಲದಿಂದ ನಮ್ಮ ತಂದೆ ಸಾಕ್ತಿದ್ರು. ನಾವು ಹಳ್ಳಿ ಪ್ಯೂರ್ ಹಳ್ಳಿಕಾರನೇ ತಂದು ಸಾಕ್ತಾ ಇದ್ದೀವಿ. ನಮಗೆ ಅದನ್ನೇ ಮುಂದುವರಿಸ್ತೇವೆ. ನಮ್ಮ ಬಸವಣ್ಣ ನಮ್ಗೆ ಅದನ್ನೇ ಒಳ್ಳೇದು ಮಾಡವ್ನೆ. ಮುಂದೂ ಹಿಂಗೆ ಸಾಕ್ಬೇಕು ಅಂತ ನನಗೆ ದೇವರು ಆಯುಸ್ ಕೊಡ್ಲಿ. ಎಲ್ಲ ಜನಗಳು, ನಮ್ಮ ಸ್ನೇಹಿತರುಗಳು ಎಲ್ಲ ಬಂದು ನಂಗೆ ಸಹಕಾರ ಕೊಡ್ತಾವ್ರೆ. ಎಲ್ಲರಿಗೂ ಇದಾಗಲಿ, ಚೆನ್ನಾಗಿದೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್ ಕೂಡ ಮಾತನಾಡಿ, ಜಾನುವಾರು ಜಾತ್ರೆಯನ್ನ ವೀಕ್ಷಿಸಿ ಕಳೆದ 20 ವರ್ಷಗಳ ಹಿಂದೆ ಪ್ರತಿ ಮನೆಯಲ್ಲಿ 1-2 ಜೊತೆ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಕಟ್ಟುತ್ತಿದ್ರು. ಇತ್ತೀಚೆಗೆ ನಶಿಸಿ ಹೋಗ್ತಾ ಇದ್ದು ಹಳ್ಳಿಕಾರ್ ತಳಿಯ ಪೋಷಣೆ ಮಾಡಿ ಬೆಳೆಸಲು ಅನಿವಾಳು ಗ್ರಾಮದ ರಾಜೇಶ್, Periyapatna ದ ಅರುಣ್ ಕೌಶಿಕ್ ಹಳ್ಳಿಕಾರ್ ತಳಿಯ ಬೆಲೆ ಬಾಳುವ ಎತ್ತುಗಳನ್ನು ಜಾತ್ರೆಗೆ ಕರೆ ತಂದಿದ್ದಾರೆ. ಸರ್ಕಾರ ಕೂಡ ಜಾತ್ರೆಯ ಮೂಲ ಸೌಕರ್ಯಗಳಿಗೆ ಉತ್ತೇಜನ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ರು.
ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯ, ಮಾಜಿ ಬೆಟ್ಟಪುರ ಕ್ಷೇತ್ರದ. ಈ ನಮ್ಮ ಬೆಟ್ಟಪುರ ಜಾತ್ರೆಯ ಮಠದಲ್ಲಿ ಕೌಶಿಕ್ ಅವರ ದನಗಳು ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ ಹಳ್ಳಿಕಾರ್ ತಳಿಯನ್ನು. ಮತ್ತು ಇವರು ತಲತಲಾಂತರ ಇವರು ತಂದೆ ತಾತ ಕಾಲದಿಂದಲೇ ಹಳ್ಳಿಕಾರ್ ಕಟ್ತಾ ಇದ್ದಾರೆ. ಆನ್ವಾಳ್ ಗ್ರಾಮದಿಂದ ರಾಜೇಶ್ ಅವರು ಕಟ್ತಾ ಇದ್ದಾರೆ. ಯಾಕಂದರೆ ಈ ರೈತರಿಗೆ ಸರ್ಕಾರದಿಂದ ಅನುಕೂಲ ಮಾಡಿಕೊಡ್ಬೇಕು. ಅವ್ರಿಗೆ ಪಾಪ ಎಲ್ಲ ಥರದ್ದು ವಿದ್ಯುತ್ ಮಾಡ್ಕೊಡ್ಬೇಕು, ಅವ್ರಿಗೆ ಎಲ್ಲರೂ ಇದು ಮಾಡ್ಕೊಡ್ಬೇಕು ಅಂತ. ಈ ಬೆಟ್ಟಪುರ ಜಾತ್ರೆ ಇನ್ನೂ ಚೆನ್ನಾಗಿ ಅದ್ಭುತವಾಗಿ ಬೆಳಿಬೇಕು, ಉನ್ನತವಾದ ಸ್ಥಾನ ಹಳ್ಳಿಕಾರದ ಇನ್ನು ಉತ್ತೇಜನ ಕೊಡಬೇಕು, ಬೆಳಿಬೇಕು. ಹಳ್ಳಿಕಾರ ದನ ನಾಶಿಸ್ತಾ ಭಾಳ ಕಮ್ಮಿ ಆಗ್ತಾ ಇದೆ. ಇಂಥವೆಲ್ಲ ಉತ್ತೇಜನ ಕೊಟ್ಟರೆ ಅವ್ರು ಇನ್ನೂ ಜಾಸ್ತಿ ಹೆಚ್ಚಿನ ಪ್ರೋತ್ಸಾಹದಿಂದ ಹಳ್ಳಿಕಾರ ದನ ಬಳಸೋಕ್ಕೆ. ಮೊದಲು ಒಂದು 20 ವರ್ಷದಿಂದ ಹಳ್ಳಿಕಾರ ಜನ ಅಂದರೆ ಮನೆಗೆ ಎರಡು ಜೊತೆ ಇರ್ತಾ ಇದ್ದು, ಈಗ ಭಾರಿ ಕಮ್ಮಿ ಆಗಿದೆ. ಇಂಥ ನೋಡ್ತಾ ಇರೋದು ನಾನು ಜೊತೆ ಎರಡು ಜೊತೆ ಮೂರು ಜೊತೆ ನೋಡ್ತಾ ಇರೋದು. ಇದು ಭಾರಿ ಹೆಮ್ಮೆ ವಿಷಯ. ಇವ್ರು ಇನ್ನೂ ಹೀಗೆ ಮುಂದುವರ್ಲಿ ಅಂತ ಆಶಿಸ್ತಾ ಇರ್ತೀನಿ.
ಇನ್ನು ಸಾಲಿಗ್ರಾಮ ತಾಲೂಕಿನ ಚಿಕ್ಕ ಅನ್ಸೋಗೆ ಗ್ರಾಮದ ರೈತ ಅಭಿಲಾಷ್ ಮಾತನಾಡಿ, ಹಿಂದೆ ಜಾತ್ರೆಯಲ್ಲಿ ಉತ್ತಮ ರಾಸುಗಳಿಗೆ ಬಹುಮಾನ ನೀಡ್ತಾ ಇದ್ರು. ಉತ್ತರ Karnataka ದಿಂದಲೂ ರೈತರು ಬೆಟ್ಟದಪುರ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಖರೀದಿ ಮಾಡಲು ಬರ್ತಾ ಇದ್ರು. ಮುಂದಿನ ವರ್ಷ ಸರ್ಕಾರ ಉತ್ತಮ ರಾಸುಗಳಿಗೆ ಬಹುಮಾನ ನೀಡಬೇಕು, ಆಗ ಮಾತ್ರ ಹೆಚ್ಚು ರೈತರು ಜಾನುವಾರುಗಳನ್ನು ಜಾತ್ರೆಗೆ ಕರೆತರ್ತಾರೆ ಅಂತ ಅಭಿಪ್ರಾಯಪಟ್ಟರು.
ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಈ ಜಾತ್ರೆ ಒಳಗಡೆ ಒಳ್ಳೆ ಉತ್ತಮ ರಾಸುಗಳಿಗೆ ಪ್ರದರ್ಶನ ಇಡ್ತಿದ್ರು, ಮತ್ತು ಒಳ್ಳೊಳ್ಳೆ ಪ್ರೈಸ್ಗಳು ಇಡ್ತಿದ್ರು, ಬಹುಮಾನಗಳು ಮತ್ತು ಉತ್ತಮ ರಾಸುಗಳು ಬಹುಮಾನ ಅಂತ ಅಂದಾಗ ಇನ್ನೂ ಹೆಚ್ಚಿನ ರೀತಿಲಿ ದನಗಳು ಬರ್ತವೆ, ಹೊರಗಡೆಯಿಂದೆಲ್ಲ ದನಗಳು ಸೇರ್ತವೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಅವಾಗ ಇದ್ರದ್ದು ಒಂದು ಪಟ್ಟು ಇನ್ನೂ ಲೆವೆಲ್ ಜಾಸ್ತಿನೇ ಆಗುತ್ತೆ ಬೆಟ್ಟದಪುರ. ಹಂಗಾಗಿ ಎಲ್ಲ ಒಂದು ಬಹುಮಾನದ ವ್ಯವಸ್ಥೆಗಳು ಮತ್ತೊಂದು ನೆಕ್ಸ್ಟ್ ಇಯರ್ ಅಂದರೆ ಮುಂದಿನ ವರ್ಷ ಇದೊಂದು ಮಾಡಿಕೊಟ್ರೆ ಇನ್ನೂ ಹೆಚ್ಚಿನ ರೀತಿಲಿ ಈ ಬೆಟ್ಟದಪುರ ಇಂಪ್ರೂವ್ಮೆಂಟ್ ಆಗುತ್ತೆ. ಆಮೇಲೆ ಹಳ್ಳಿಕಾರ್ ಹೆಚ್ಚಿನ ರೀತಿಲಿ ನಮ್ಮ ಬೆಟ್ಟದಪುರ ಹಳ್ಳಿಕಾರ್ ತಗೊಳ್ಳೋದಕ್ಕೆ ಈ ಏನು ಉತ್ತರ Karnataka ಆಗಿರ್ಬೋದು, ಈ ಭಾಗಗಳಲ್ಲಿ ನಮ್ಮ ಭಾಗಗಳಲ್ಲಿ ಹೆಚ್ಚಿನ ರೀತಿ ಹಳ್ಳಿಕಾರು ದನಗಳು ಸಾಕಾಣಿಕೆ ಮಾಡ್ತಾರೆ. ಅದರಲ್ಲೂ ಅಂತೂ ನಮ್ಮ ಬೆಟ್ಟದ ಸಾಲ ದನ ಅಂತಂದ್ರೆ ತುಂಬ ಇಷ್ಟಪಡ್ತಾರೆ. ಅದರಿಂದ ಈ ಜಾತ್ರೆಗೆ ತುಂಬ ಜನ ಎತ್ಕೊಳ್ಳೋದಕ್ಕೆ ಬರ್ತಾರೆ. ಹಾಗಾಗಿ ಇದನ್ನ ಹೆಚ್ಚಿನ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಮತ್ತು ಇದೇ ಥರ ಎಲ್ಲರ ಪ್ರೋತ್ಸಾಹ ಇರಬೇಕು. ಎಲ್ಲರೂ ಕಟ್ತೀನಿ, ಹಳ್ಳಿಕಾರ್ ಬೆಳೆಸ್ತೀನಿ, ಉಳಿಸ್ತೀನಿ ಅನ್ನೋರು ಹೆಚ್ಚಿನ ರೀತಿಲಿ ಸಾಕಾಣಿಕೆ ಮಾಡಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಮನೇಲಿ ಒಂದು ನಾಟಿ ಹಸು ಹಳ್ಳಿಕಾರ್ ಕಟ್ಟಿ, ಹಳ್ಳಿಕಾರ್ ಬೆಳೆಸಿ, ಹಳ್ಳಿಕಾರ್ ಉಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಗತಿಪರ ರೈತ ಪ್ರಕಾಶ್ ಗೌಡ ಅವರನ್ನ ಅಭಿಮಾನಿಗಳು ಶಾಲು ಹೊದಿಸಿ ಸನ್ಮಾನಿಸಿದ್ರು. ಮೆರವಣಿಗೆಯಲ್ಲಿ ಅನಿವಾಳು ಗ್ರಾಮದ ನಿವೃತ್ತ ಶಿಕ್ಷಕ ನಾರಾಯಣಗೌಡ, ಯುವರಾಜ್ periyapatna, ಅರುಣ್ ಕೌಶಿಕ್, ಅಭಿಲಾಷ್, ಗಣೇಶ್, ಉಮೇಶ್, ಮಿರ್ಲೇಸ್ವಾಮಿ, ಕರ್ತಾಳ್ ಮುತ್ತು, ಚಿಕ್ಕನಾಯಕನಹಳ್ಳಿ ಲೋಕಿ, ರೈತರು, ಸಾರ್ವಜನಿಕರು ಸೇರಿದಂತೆ ನೂರಾರು ಸಂಖ್ಯೆಯ ಗ್ರಾಮಸ್ಥರು ಭಾಗವಹಿಸಿದ್ದರು.
ಬಾರೋ ನಮ್ ತೇರಿಗೋಗೋಣ.